ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು mask man chinnaiah ತನ್ನ ಹೇಳಿಕೆಯನ್ನ ಜಡ್ಜ್ ಮುಂದೆ ದಾಖಲು ಮಾಡ್ಲಿಕ್ಕಿದ್ದಾನೆ. ಈತ ಇವತ್ತು ಏನ್ ಸ್ಟೇಟ್ಮೆಂಟ್ ಕೊಡ್ತಾನೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಮುಖ್ಯವಾಗಿ ಈತ ಸ್ಟೇಟ್ಮೆಂಟ್ ಕೊಡುವಂಥದ್ದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ತಾವೆಲ್ಲರೂ ಕೂಡ ಈಗಾಗಲೇ ಗಮನಿಸಿದಿರಿ, ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಸಂದರ್ಶನವನ್ನ ಈ ಮಾಸ್ಕ್ ಮ್ಯಾನ್ ನ ಹೆಂಡತಿ ಮಾತಾಡಿರುವಂತದ್ದು. ಎಲ್ಲದಕ್ಕೂ ಸಾಮ್ಯತೆ ಆಗಿಬಿಟ್ರೆ ಬುರುಡೆ ಗ್ಯಾಂಗ್ ನ ಕತೆ ಅಷ್ಟೇ. ಧರ್ಮಸ್ಥಳ ವಿರುದ್ಧ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಇವತ್ತು ಜಡ್ಜ್ ಮುಂದೆ ಚಿನ್ನಯ್ಯ ಹೇಳಿಕೆ ದಾಖಲು. ಕುತೂಹಲ ಮೂಡಿಸಿದ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಹೇಳಿಕೆ. ನೂರ ಎಂಬತ್ ಮೂರರ ಸೆಕ್ಷನ್ ಅಡಿಯಲ್ಲಿ ಹೇಳಿಕೆಯನ್ನ ನೀಡಲಿಕ್ಕಿದ್ದಾನೆ ಈ mask man. ಚಿನ್ನಯ್ಯನ ಹೇಳಿಕೆ ಮೇಲೆ ಬುರುಡೆ ಗ್ಯಾಂಗ್ನ ಭವಿಷ್ಯ. ಚಿನ್ನಯ್ಯ ಏನ್ ಹೇಳಿಕೆ ನೀಡ್ತಾನೆ ಅನ್ನುವಂತಹ ಕುತೂಹಲ ಹೆಚ್ಚಾಗಿದೆ. ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಜೈಲ್ ಸಿಬ್ಬಂದಿ ಈತನನ್ನ ಕರೆ ತರ್ತಾ ಇದ್ದಾರೆ. ಚಿನ್ನಯ್ಯ ಹೇಳಿಕೆ ಬಹಳ ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಈಗ ಕರ್ಕೊಂಡು ಹೋಗ್ತಾ ಇರೋದು ಮಾಸ್ಕ್ ಮ್ಯಾನ್ ನನ್ನ. ಈತ ಇವತ್ತು ತನ್ನ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡ್ಲಿಕ್ಕಿದ್ದಾನೆ ಜಡ್ಜ್ ಮುಂದೆ. ಹೀಗಾಗಿ ಈತ ಏನ್ ಹೇಳಿಕೆ ಕೊಡ್ತಾನೆ, ಏನು ಭಾರಿ ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಚಿನ್ನಯ್ಯ ಹೇಳಿಕೆ ಮೇಲೆ ಬುರುಡೆ ಗ್ಯಾಂಗ್ನ ಭವಿಷ್ಯ ನಿಂತಿದೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು mask man chinnaiah ತನ್ನ ಹೇಳಿಕೆಯನ್ನ ಜಡ್ಜ್ ಮುಂದೆ ದಾಖಲು ಮಾಡ್ಲಿಕ್ಕಿದ್ದಾನೆ. ಈತ ಇವತ್ತು ಏನ್ ಸ್ಟೇಟ್ಮೆಂಟ್ ಕೊಡ್ತಾನೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಮುಖ್ಯವಾಗಿ ಈತ ಸ್ಟೇಟ್ಮೆಂಟ್ ಕೊಡುವಂಥದ್ದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ತಾವೆಲ್ಲರೂ ಕೂಡ ಈಗಾಗಲೇ ಗಮನಿಸಿದಿರಿ, ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಸಂದರ್ಶನವನ್ನ ಈ ಮಾಸ್ಕ್ ಮ್ಯಾನ್ ನ ಹೆಂಡತಿ ಮಾತಾಡಿರುವಂತದ್ದು. ಎಲ್ಲದಕ್ಕೂ ಸಾಮ್ಯತೆ ಆಗಿಬಿಟ್ರೆ ಬುರುಡೆ ಗ್ಯಾಂಗ್ ನ ಕತೆ ಅಷ್ಟೇ. ಧರ್ಮಸ್ಥಳ ವಿರುದ್ಧ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಇವತ್ತು ಜಡ್ಜ್ ಮುಂದೆ ಚಿನ್ನಯ್ಯ ಹೇಳಿಕೆ ದಾಖಲು. ಕುತೂಹಲ ಮೂಡಿಸಿದ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಹೇಳಿಕೆ. ನೂರ ಎಂಬತ್ ಮೂರರ ಸೆಕ್ಷನ್ ಅಡಿಯಲ್ಲಿ ಹೇಳಿಕೆಯನ್ನ ನೀಡಲಿಕ್ಕಿದ್ದಾನೆ ಈ mask man. ಚಿನ್ನಯ್ಯನ ಹೇಳಿಕೆ ಮೇಲೆ ಬುರುಡೆ ಗ್ಯಾಂಗ್ನ ಭವಿಷ್ಯ. ಚಿನ್ನಯ್ಯ ಏನ್ ಹೇಳಿಕೆ ನೀಡ್ತಾನೆ ಅನ್ನುವಂತಹ ಕುತೂಹಲ ಹೆಚ್ಚಾಗಿದೆ. ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಜೈಲ್ ಸಿಬ್ಬಂದಿ ಈತನನ್ನ ಕರೆ ತರ್ತಾ ಇದ್ದಾರೆ. ಚಿನ್ನಯ್ಯ ಹೇಳಿಕೆ ಬಹಳ ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಈಗ ಕರ್ಕೊಂಡು ಹೋಗ್ತಾ ಇರೋದು ಮಾಸ್ಕ್ ಮ್ಯಾನ್ ನನ್ನ. ಈತ ಇವತ್ತು ತನ್ನ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡ್ಲಿಕ್ಕಿದ್ದಾನೆ ಜಡ್ಜ್ ಮುಂದೆ. ಹೀಗಾಗಿ ಈತ ಏನ್ ಹೇಳಿಕೆ ಕೊಡ್ತಾನೆ, ಏನು ಭಾರಿ ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಚಿನ್ನಯ್ಯ ಹೇಳಿಕೆ ಮೇಲೆ ಬುರುಡೆ ಗ್ಯಾಂಗ್ನ ಭವಿಷ್ಯ ನಿಂತಿದೆ.
ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು mask man chinnaiah ತನ್ನ ಹೇಳಿಕೆಯನ್ನ ಜಡ್ಜ್ ಮುಂದೆ ದಾಖಲು ಮಾಡ್ಲಿಕ್ಕಿದ್ದಾನೆ. ಈತ ಇವತ್ತು ಏನ್ ಸ್ಟೇಟ್ಮೆಂಟ್ ಕೊಡ್ತಾನೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಮುಖ್ಯವಾಗಿ ಈತ ಸ್ಟೇಟ್ಮೆಂಟ್ ಕೊಡುವಂಥದ್ದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ತಾವೆಲ್ಲರೂ ಕೂಡ ಈಗಾಗಲೇ ಗಮನಿಸಿದಿರಿ, ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಸಂದರ್ಶನವನ್ನ ಈ ಮಾಸ್ಕ್ ಮ್ಯಾನ್ ನ ಹೆಂಡತಿ ಮಾತಾಡಿರುವಂತದ್ದು. ಎಲ್ಲದಕ್ಕೂ ಸಾಮ್ಯತೆ ಆಗಿಬಿಟ್ರೆ ಬುರುಡೆ ಗ್ಯಾಂಗ್ನ ಕತೆ ಅಷ್ಟೇ. ಧರ್ಮಸ್ಥಳ ವಿರುದ್ಧ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಇವತ್ತು ಜಡ್ಜ್ ಮುಂದೆ ಚಿನ್ನಯ್ಯ ಹೇಳಿಕೆ ದಾಖಲು. ಕುತೂಹಲ ಮೂಡಿಸಿದ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಹೇಳಿಕೆ. ನೂರ ಎಂಬತ್ ಮೂರರ ಸೆಕ್ಷನ್ ಅಡಿಯಲ್ಲಿ ಹೇಳಿಕೆಯನ್ನ ನೀಡಲಿಕ್ಕಿದ್ದಾನೆ ಈ mask man. ಚಿನ್ನಯ್ಯನ ಹೇಳಿಕೆ ಮೇಲೆ ಬುರುಡೆ ಗ್ಯಾಂಗ್ನ ಭವಿಷ್ಯ. ಚಿನ್ನಯ್ಯ ಏನ್ ಹೇಳಿಕೆ ನೀಡ್ತಾನೆ ಅನ್ನುವಂತಹ ಕುತೂಹಲ ಹೆಚ್ಚಾಗಿದೆ. ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಜೈಲ್ ಸಿಬ್ಬಂದಿ ಈತನನ್ನ ಕರೆ ತರ್ತಾ ಇದ್ದಾರೆ. ಚಿನ್ನಯ್ಯ ಹೇಳಿಕೆ ಬಹಳ ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಈಗ ಕರ್ಕೊಂಡು ಹೋಗ್ತಾ ಇರೋದು ಮಾಸ್ಕ್ ಮ್ಯಾನ್ ನನ್ನ. ಈತ ಇವತ್ತು ತನ್ನ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡ್ಲಿಕ್ಕಿದ್ದಾನೆ ಜಡ್ಜ್ ಮುಂದೆ. ಹೀಗಾಗಿ ಈತ ಏನ್ ಹೇಳಿಕೆ ಕೊಡ್ತಾನೆ, ಏನು ಭಾರಿ ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಚಿನ್ನಯ್ಯ ಹೇಳಿಕೆ ಮೇಲೆ ಬುರುಡೆ ಗ್ಯಾಂಗ್ನ ಭವಿಷ್ಯ ನಿಂತಿದೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು mask man chinnaiah ತನ್ನ ಹೇಳಿಕೆಯನ್ನ ಜಡ್ಜ್ ಮುಂದೆ ದಾಖಲು ಮಾಡ್ಲಿಕ್ಕಿದ್ದಾನೆ. ಈತ ಇವತ್ತು ಏನ್ ಸ್ಟೇಟ್ಮೆಂಟ್ ಕೊಡ್ತಾನೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಮುಖ್ಯವಾಗಿ ಈತ ಸ್ಟೇಟ್ಮೆಂಟ್ ಕೊಡುವಂಥದ್ದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ತಾವೆಲ್ಲರೂ ಕೂಡ ಈಗಾಗಲೇ ಗಮನಿಸಿದಿರಿ, ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಸಂದರ್ಶನವನ್ನ ಈ ಮಾಸ್ಕ್ ಮ್ಯಾನ್ ನ ಹೆಂಡತಿ ಮಾತಾಡಿರುವಂತದ್ದು. ಎಲ್ಲದಕ್ಕೂ ಸಾಮ್ಯತೆ ಆಗಿಬಿಟ್ರೆ ಬುರುಡೆ ಗ್ಯಾಂಗ್ನ ಕತೆ ಅಷ್ಟೇ. ಧರ್ಮಸ್ಥಳ ವಿರುದ್ಧ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಇವತ್ತು ಜಡ್ಜ್ ಮುಂದೆ ಚಿನ್ನಯ್ಯ ಹೇಳಿಕೆ ದಾಖಲು. ಕುತೂಹಲ ಮೂಡಿಸಿದ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಹೇಳಿಕೆ. ನೂರ ಎಂಬತ್ ಮೂರರ ಸೆಕ್ಷನ್ ಅಡಿಯಲ್ಲಿ ಹೇಳಿಕೆಯನ್ನ ನೀಡಲಿಕ್ಕಿದ್ದಾನೆ ಈ mask man. ಚಿನ್ನಯ್ಯನ ಹೇಳಿಕೆ ಮೇಲೆ ಬುರುಡೆ ಗ್ಯಾಂಗ್ನ ಭವಿಷ್ಯ. ಚಿನ್ನಯ್ಯ ಏನ್ ಹೇಳಿಕೆ ನೀಡ್ತಾನೆ ಅನ್ನುವಂತಹ ಕುತೂಹಲ ಹೆಚ್ಚಾಗಿದೆ. ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಜೈಲ್ ಸಿಬ್ಬಂದಿ ಈತನನ್ನ ಕರೆ ತರ್ತಾ ಇದ್ದಾರೆ. ಚಿನ್ನಯ್ಯ ಹೇಳಿಕೆ ಬಹಳ ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಈಗ ಕರ್ಕೊಂಡು ಹೋಗ್ತಾ ಇರೋದು ಮಾಸ್ಕ್ ಮ್ಯಾನ್ ನನ್ನ. ಈತ ಇವತ್ತು ತನ್ನ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡ್ಲಿಕ್ಕಿದ್ದಾನೆ ಜಡ್ಜ್ ಮುಂದೆ. ಹೀಗಾಗಿ ಈತ ಏನ್ ಹೇಳಿಕೆ ಕೊಡ್ತಾನೆ, ಏನು ಭಾರಿ ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಚಿನ್ನಯ್ಯ ಹೇಳಿಕೆ ಮೇಲೆ ಬುರುಡೆ ಗ್ಯಾಂಗ್ನ ಭವಿಷ್ಯ ನಿಂತಿದೆ.
ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು mask man chinnaiah ತನ್ನ ಹೇಳಿಕೆಯನ್ನ ಜಡ್ಜ್ ಮುಂದೆ ದಾಖಲು ಮಾಡ್ಲಿಕ್ಕಿದ್ದಾನೆ. ಈತ ಇವತ್ತು ಏನ್ ಸ್ಟೇಟ್ಮೆಂಟ್ ಕೊಡ್ತಾನೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಮುಖ್ಯವಾಗಿ ಈತ ಸ್ಟೇಟ್ಮೆಂಟ್ ಕೊಡುವಂಥದ್ದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ತಾವೆಲ್ಲರೂ ಕೂಡ ಈಗಾಗಲೇ ಗಮನಿಸಿದಿರಿ, ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಸಂದರ್ಶನವನ್ನ ಈ ಮಾಸ್ಕ್ ಮ್ಯಾನ್ ನ ಹೆಂಡತಿ ಮಾತಾಡಿರುವಂತದ್ದು. ಎಲ್ಲದಕ್ಕೂ ಸಾಮ್ಯತೆ ಆಗಿಬಿಟ್ರೆ ಬುರುಡೆ ಗ್ಯಾಂಗ್ ನ ಕತೆ ಅಷ್ಟೇ. ಧರ್ಮಸ್ಥಳ ವಿರುದ್ಧ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಇವತ್ತು ಜಡ್ಜ್ ಮುಂದೆ ಚಿನ್ನಯ್ಯ ಹೇಳಿಕೆ ದಾಖಲು. ಕುತೂಹಲ ಮೂಡಿಸಿದ mask man ಚಿನ್ನಯ್ಯನ ಹೇಳಿಕೆ. ನೂರ ಎಂಬತ್ ಮೂರರ ಸೆಕ್ಷನ್ ಅಡಿಯಲ್ಲಿ ಹೇಳಿಕೆಯನ್ನ ನೀಡಲಿಕ್ಕಿದ್ದಾನೆ ಈ mask man. ಚಿನ್ನಯ್ಯನ ಹೇಳಿಕೆ ಮೇಲೆ ಬುರುಡೆ ಗ್ಯಾಂಗ್ನ ಭವಿಷ್ಯ. ಚಿನ್ನಯ್ಯ ಏನ್ ಹೇಳಿಕೆ ನೀಡ್ತಾನೆ ಅನ್ನುವಂತಹ ಕುತೂಹಲ ಹೆಚ್ಚಾಗಿದೆ. ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಜೈಲ್ ಸಿಬ್ಬಂದಿ ಈತನನ್ನ ಕರೆ ತರ್ತಾ ಇದ್ದಾರೆ. ಚಿನ್ನಯ್ಯ ಹೇಳಿಕೆ ಬಹಳ ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಈಗ ಕರ್ಕೊಂಡು ಹೋಗ್ತಾ ಇರೋದು ಮಾಸ್ಕ್ ಮ್ಯಾನ್ ನನ್ನ. ಈತ ಇವತ್ತು ತನ್ನ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡ್ಲಿಕ್ಕಿದ್ದಾನೆ ಜಡ್ಜ್ ಮುಂದೆ. ಹೀಗಾಗಿ ಈತ ಏನ್ ಹೇಳಿಕೆ ಕೊಡ್ತಾನೆ, ಏನು ಭಾರಿ ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಚಿನ್ನಯ್ಯ ಹೇಳಿಕೆ ಮೇಲೆ ಬುರುಡೆ ಗ್ಯಾಂಗ್ನ ಭವಿಷ್ಯ ನಿಂತಿದೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು mask man chinnaiah ತನ್ನ ಹೇಳಿಕೆಯನ್ನ ಜಡ್ಜ್ ಮುಂದೆ ದಾಖಲು ಮಾಡ್ಲಿಕ್ಕಿದ್ದಾನೆ. ಈತ ಇವತ್ತು ಏನ್ ಸ್ಟೇಟ್ಮೆಂಟ್ ಕೊಡ್ತಾನೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಮುಖ್ಯವಾಗಿ ಈತ ಸ್ಟೇಟ್ಮೆಂಟ್ ಕೊಡುವಂಥದ್ದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ತಾವೆಲ್ಲರೂ ಕೂಡ ಈಗಾಗಲೇ ಗಮನಿಸಿದಿರಿ, ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಸಂದರ್ಶನವನ್ನ ಈ ಮಾಸ್ಕ್ ಮ್ಯಾನ್ ನ ಹೆಂಡತಿ ಮಾತಾಡಿರುವಂತದ್ದು. ಎಲ್ಲದಕ್ಕೂ ಸಾಮ್ಯತೆ ಆಗಿಬಿಟ್ರೆ ಬುರುಡೆ ಗ್ಯಾಂಗ್ನ ಕತೆ ಅಷ್ಟೇ. ಧರ್ಮಸ್ಥಳ ವಿರುದ್ಧ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಇವತ್ತು ಜಡ್ಜ್ ಮುಂದೆ ಚಿನ್ನಯ್ಯ ಹೇಳಿಕೆ ದಾಖಲು. ಕುತೂಹಲ ಮೂಡಿಸಿದ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಹೇಳಿಕೆ. ನೂರ ಎಂಬತ್ ಮೂರರ ಸೆಕ್ಷನ್ ಅಡಿಯಲ್ಲಿ ಹೇಳಿಕೆಯನ್ನ ನೀಡಲಿಕ್ಕಿದ್ದಾನೆ ಈ mask man. ಚಿನ್ನಯ್ಯನ ಹೇಳಿಕೆ ಮೇಲೆ ಬುರುಡೆ ಗ್ಯಾಂಗ್ನ ಭವಿಷ್ಯ. ಚಿನ್ನಯ್ಯ ಏನ್ ಹೇಳಿಕೆ ನೀಡ್ತಾನೆ ಅನ್ನುವಂತಹ ಕುತೂಹಲ ಹೆಚ್ಚಾಗಿದೆ. ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಜೈಲ್ ಸಿಬ್ಬಂದಿ ಈತನನ್ನ ಕರೆ ತರ್ತಾ ಇದ್ದಾರೆ. ಚಿನ್ನಯ್ಯ ಹೇಳಿಕೆ ಬಹಳ ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಶಿವಮೊಗ್ಗದಿಂದ ಬೆಳ್ತಂಗಡಿಗೆ ಈಗ ಕರ್ಕೊಂಡು ಹೋಗ್ತಾ ಇರೋದು ಮಾಸ್ಕ್ ಮ್ಯಾನ್ ನನ್ನ. ಈತ ಇವತ್ತು ತನ್ನ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡ್ಲಿಕ್ಕಿದ್ದಾನೆ ಜಡ್ಜ್ ಮುಂದೆ. ಹೀಗಾಗಿ ಈತ ಏನ್ ಹೇಳಿಕೆ ಕೊಡ್ತಾನೆ, ಏನು ಭಾರಿ ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಚಿನ್ನಯ್ಯ ಹೇಳಿಕೆ ಮೇಲೆ ಬುರುಡೆ ಗ್ಯಾಂಗ್ನ ಭವಿಷ್ಯ ನಿಂತಿದೆ.